ಏಕಾದಶಿ ದಿನದಂದು ವಿಷ್ಣು ಸಹಸ್ರನಾಮವನ್ನೇಕೆ ಪಠಿಸಬೇಕು ಗೊತ್ತೇ? ವಿಷ್ಣು ಸಹಸ್ರನಾಮವು ವಿಷ್ಣುದೇವನ ಸಾವಿರದ ಹೆಸರುಗಳನ್ನು ಹೊಗಳುವ ಸ್ತೋತ್ರವಾಗಿದೆ. ಈ ಸ್ತೋತ್ರವನ್ನು ನಾವು ವಿಶೇಷವಾಗಿ ಗುರುವಾರದ ದಿನದಂದು ಮತ್ತು ಏಕಾದಶಿಯ ದಿನದಂದು ಪಠಿಸಬೇಕು. ವಿಷ್ಣು ಸಹಸ್ರನಾಮವನ್ನು ಏಕಾದಶಿಯ ದಿನದಂದು ಪಠಿಸೋದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತೇ? ಏಕಾದಶಿಯ ದಿನ ಈ ಕಾರಣಕ್ಕಾಗಿಯಾದರೂ ನೀವು ಒಮ್ಮೆಯಾದರೂ ವಿಷ್ಣು ಸಹಸ್ರನಾಮವನ್ನು ಪಠಿಸಿ. ವಿಷ್ಣುದೇವನು ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬನಾಗಿದ್ದಾನೆ. ಧರ್ಮದ ರಕ್ಷಣೆಗಾಗಿ ವಿಷ್ಣುದೇವನು ಭೂಮಿಯ ಮೇಲೆ ನಾನಾ ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾನೆ. ವಿಷ್ಣುದೇವನನ್ನ ಒಲಿಸಿಕೊಳ್ಳಲು ಸುಲಭ ಮಾರ್ಗವೆಂದರೆ ಅದುವೇ ಸತ್ಯನಾರಾಯಣ ಪೂಜೆ ಮತ್ತು ವಿಷ್ಣು ಸಹಸ್ರನಾಮ ಪಠಣವಾಗಿದೆ. ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣುದೇವನ ಸಾವಿರ ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಮಹಾಭಾರತ ಕಾಲದಲ್ಲೂ ವಿಷ್ಣು ಸಹಸ್ರನಾಮದ ಉಲ್ಲೇಖವಿತ್ತು. ವಿಷ್ಣು ಸಹಸ್ರನಾಮ ಪಠಣವು ಭಕ್ತನ ಕಷ್ಟಗಳನ್ನು ದೂರ ಮಾಡುವುದು, ಶಾಂತಿಯನ್ನು ಕರುಣಿಸುವುದು. ವಾರದ ದಿನಗಳಲ್ಲಿ ಗುರುವಾರವನ್ನು ಹಾಗೂ ಏಕಾದಶಿಯನ್ನು ವಿಷ್ಣುದೇವನಿಗೆ ಸಮರ್ಪಿಸಲಾಗಿದೆ. ಏಕಾದಶಿಯ ದಿನದಂದು ನಾವು ವಿಷ್ಣು ಸಹಸ್ರನಾಮವನ್ನು ಪಠಿಸೋದರಿಂದ ಯಾವೆಲ್ಲ ಪ್ರಯೋಜನಗಳಿವೆ ಗೊತ್ತೇ? ವಿಷ್ಣು ಸಹಸ್ರನಾಮವನ್ನು ಪಠಿಸೋದು ಹೇಗೆ? ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಯನ್ನು ಧರಿಸಬೇಕು. ಬೆಳಗಿನ ಸಮಯವನ್ನು ಪಠಣಕ್ಕೆ ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. ಶಾಂತ ಮತ್ತು ಸ್ವಚ್ಛವಾದ ಸ್ಥಳದಲ್ಲಿ ಪಠಿಸಬೇಕು. ಸಂಕಲ್ಪವನ್ನು ತೆಗೆದುಕೊಂಡು ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಮಂತ್ರವನ್ನು ಪಠಿಸಿ. ಕುಶ ಅಥವಾ ಉಣ್ಣೆಯ ಆಸನದ ಮೇಲೆ ಕುಳಿತುಕೊಳ್ಳಿ. ಪಠಣ ಮುಗಿದ ನಂತರ ವಿಷ್ಣುವಿಗೆ ಆರತಿಯನ್ನ ಮಾಡಿ ಮತ್ತು ನೈವೇದ್ಯವನ್ನು ಅರ್ಪಿಸಿ. ಪಾಪಗಳು ಕಳೆಯುವುದು. ಯಾವ ವ್ಯಕ್ತಿ ವಿಷ್ಣು ಸಹಸ್ರನಾಮವನ್ನು ಶುದ್ಧ ಮನಸ್ಸಿನಿಂದ ಪಠಿಸುತ್ತಾನೋ ಆ ವ್ಯಕ್ತಿಯ ಪಾಪಗಳೆಲ್ಲವೂ ವಿಷ್ಣುದೇವನು ತೊಳೆದು ಹಾಕುತ್ತಾನೆ. ಆತನ ಜನ್ಮ ಜನ್ಮದ ಪಾಪಗಳು ಕಳೆಯುವುದು. ಆದರೆ ಆತನ ಎಲ್ಲ ಪಾಪಗಳನ್ನು ವಿಷ್ಣುದೇವನು ಕಳೆಯುತ್ತಾನೆ ಎಂದು ಹೇಳಲು ಸಾಧ್ಯವಿಲ್ಲ. ಆತನು ಮಾಡಿದ ಕೆಲವೊಂದು, ಅಂದರೆ ತಿಳಿಯದೆ ಮಾಡಿದ ಕರ್ಮಗಳನ್ನು ಅಥವಾ ಪಾಪಗಳನ್ನು ವಿಷ್ಣುದೇವನು ವಿಷ್ಣು ಸಹಸ್ರನಾಮ ಪಠಿಸುವ ಮೂಲಕ ತೆಗೆದುಹಾಕುತ್ತಾನೆ. ಒಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಪಾಪಗಳು ತನಗೆ ಸಮಸ್ಯೆಗಳನ್ನುಂಟು ಮಾಡುತ್ತದೆ ಎಂದು ತಿಳಿದಾಗ ಆತನು ವಿಷ್ಣು ಸಹಸ್ರನಾಮವನ್ನು ಏಕಾದಶಿಯ ದಿನ ಪಠಿಸಬೇಕು. ಸಕಾರಾತ್ಮಕ ಶಕ್ತಿಯು ಹೆಚ್ಚಾಗುವುದು. ಏಕಾದಶಿಯ ದಿನದಂದು ನಾವು ವಿಷ್ಣುದೇವನನ್ನ ಪೂಜಿಸಿ ನಂತರ ವಿಷ್ಣು ಸಹಸ್ರನಾಮವನ್ನು ಪಠಿಸೋದರಿಂದ ನಮ್ಮಲ್ಲಿನ ಮಾನಸಿಕ ಒತ್ತಡವು ದೂರ ಆಗುವುದು. ನಕಾರಾತ್ಮಕತೆ ಹಾಗೂ ನಕಾರಾತ್ಮಕ ಆಲೋಚನೆಗಳು ನಮ್ಮ ಹತ್ತಿರ ಕೂಡ ಸುಳಿಯದಂತೆ ಈ ಮಂತ್ರ ಮಾಡುವುದು. ಯಾವ ವ್ಯಕ್ತಿ ವಿಷ್ಣು ಸಹಸ್ರನಾಮವನ್ನು ಸರಿಯಾದ ವಿಧಿವಿಧಾನ ಹಾಗೂ ನಿಯಮಗಳಂತೆ ಪಠಿಸುತ್ತಾನೋ ಆತನ ಜೀವನದಲ್ಲಿ ಶಾಂತಿಯು ದೊರೆಯುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯು ದೂರವಾಗುತ್ತದೆ.
ದೀರ್ಘಾಯುಷ್ಯ ಪ್ರಾಪ್ತಿ. ನಾವು ಏಕಾದಶಿಯ ದಿನದಂದು ವಿಷ್ಣು ಸಹಸ್ರನಾಮವನ್ನು ಶ್ರದ್ಧಾಭಕ್ತಿಯಿಂದ ಪಠಿಸಿದರೆ ನಮ್ಮೆಲ್ಲರ ಆರೋಗ್ಯದ ಸಮಸ್ಯೆಗಳು ಪರಿಹಾರವಾಗುವುದು. ವಿಷ್ಣು ನಮಗೆ ದೀರ್ಘಾಯುಷ್ಯವನ್ನು ಕರುಣಿಸುವನು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣು ಸಹಸ್ರನಾಮದ ಪಠಣವು ವ್ಯಕ್ತಿಯನ್ನು ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳಿಂದ ಮುಕ್ತನನ್ನಾಗಿ ಮಾಡುತ್ತದೆ. ಸಂಪತ್ತು ಮತ್ತು ಸಮೃದ್ಧಿ ದೊರೆಯುವುದು. ವಿಷ್ಣುದೇವರನ್ನ ಬ್ರಹ್ಮಾಂಡದ ರಕ್ಷಕ ಎಂದು ಪರಿಗಣಿಸಲಾಗುತ್ತದೆ. ಬ್ರಹ್ಮಾಂಡವನ್ನು ರಕ್ಷಿಸುವ ಜವಾಬ್ದಾರಿ ವಿಷ್ಣುದೇವನ ಮೇಲಿದೆ. ಹಾಗಾಗಿ ಯಾವ ವ್ಯಕ್ತಿ ಏಕಾದಶಿಯ ದಿನದಂದು ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಾನೋ ಅವನು ಸಂಪತ್ತು ಮತ್ತು ಸಮೃದ್ಧಿ ಮತ್ತು ಅದೃಷ್ಟದ ಆಶೀರ್ವಾದವನ್ನು ಹೊಂದುತ್ತಾನೆ. ಮೋಕ್ಷ ಪ್ರಾಪ್ತವಾಗುವುದು. ಏಕಾದಶಿಯ ದಿನದಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶುದ್ಧರಾದ ನಂತರ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ವಿಷ್ಣು ಸಹಸ್ರನಾಮವನ್ನು ಪಠಿಸೋದರಿಂದ ಆ ವ್ಯಕ್ತಿಯು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತನಾಗುತ್ತಾನೆ. ಮರಣದ ನಂತರ ವ್ಯಕ್ತಿಯ ಆತ್ಮವು ಮೋಕ್ಷವನ್ನು ಪಡೆದುಕೊಳ್ಳುತ್ತದೆ. ಜನನ ಮರಣದ ಬಂಧಗಳಿಂದ ಮುಕ್ತರಾಗಲು ಬಯಸುವವರು ಏಕಾದಶಿಯ ದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.